ಎಸ್, ಕನ್ನಡದ super duper hit cinema Raaga ಸಿನಿಮಾವನ್ನ ಪ್ಯಾನ್ ಇಂಡಿಯಾ ಲೆವೆಲ್ಗೆ ತೆಗೆದುಕೊಂಡು ಹೋಗೋದಕ್ಕೆ ಮುಂದೆ ಬಂದವರು ಕೃಷಿಕರು ಇವರು. ಆದರೆ ಸಿನಿಮಾ ಕ್ಷೇತ್ರದಲ್ಲಿ ಏನಾದರೂ ಒಂದು ಮಾಡಬೇಕು ಅನ್ನೋ ಆಸೆಯ ಮೇರೆಗೆ ಇದೀಗ ರಾಗ ಸಿನಿಮಾವನ್ನ ಪ್ಯಾನ್ ಇಂಡಿಯಾ ಲೆವೆಲ್ಗೆ ತೆಗೆದುಕೊಂಡು ಹೋಗೋದಕ್ಕೆ ಬಂದಿರೋರು ನಿರ್ಮಾಪಕ ಲಕ್ಷ್ಮೀಶ್ ಅವರು. ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ ಮೇಡಮ್, ಜಿ ಮಾಧ್ಯಮದ ತಂಡಕ್ಕೆ ಒಂದು ನಮಸ್ಕಾರ ಹೇಳಿ ನನ್ನ ಮಾತನ್ನು ಮುಂದುವರಿಸ್ತಾ ಇದ್ದೇನೆ. ಚೆನ್ನಾಗಿದ್ದೀನಿ ಹೇಳಿ ಮೇಡಮ್.
ಎಸ್, ರಾಗ ಸಿನಿಮಾವನ್ನ ಇದೀಗ ಪ್ಯಾನ್ ಇಂಡಿಯಾ ಲೆವೆಲ್ಗೆ ತೆಗೆದುಕೊಂಡು ಹೋಗೋದಕ್ಕೆ ಮುಂದೆ ಬಂದ್ರಿ ಇದ್ದೀರಾ. ಆ ಥಾಟ್ ಯಾಕೆ ಬಂತು ಸರ್ ನಿಮಗೆ?
ಮೇಡಮ್, ನನಗೆ ಈ ರಾಗ ಅನ್ನೋದಕ್ಕಿಂತ ಈ ಮಿತ್ರ ಇವರಿದ್ದಾರಲ್ಲ, ಇವರು ನನ್ನ ಬಾಲ್ಯ ಸ್ನೇಹಿತ. ನಾನು ಹುಟ್ಟು ಕಸುಬು, ಕುಲ ಕಸುಬು ವ್ಯವಸಾಯ ಮೇಡಮ್. ನಾನು ನಾನು ಓದ್ತಾ ಇದ್ದಿದ್ದು, ಬೆಳೀತಾ ಇದ್ದಿದ್ದೆಲ್ಲ ಚಾಮರಾಜನಗರ ಡಿಸ್ಟಿಕ್ನಲ್ಲಿ. ಅಲ್ಲಿ ಓದ್ತಾ ಇರ್ಬೇಕಾದ್ರೆ ನನ್ನ ಬಾಲ್ಯ ಸ್ನೇಹಿತ, ನಾವೆಲ್ಲ ವಿದ್ಯಾಭ್ಯಾಸದಲ್ಲಿ ವ್ಯಾಸಂಗ ಮಾಡ್ತಾಯಿದ್ವಿ. ಆವಾಗಲೂ ಓದ್ತಾ ಇರಬೇಕಾದ್ರೂ ನಮ್ಮ ಮಿತ್ರ ಅವರು ಕೆಲವೊಂದು ಆಸುಪಾಸು ಸ್ಪರ್ಧೆ ಆಗ್ಬೋದು, ನಾಟಕಗಳಾಗ್ಬೋದು, ಹಾಡುಗಾರಿಕೆ ಆಗ್ಬೋದು, ಆವಾಗಿಂದನೇ ಅವರ ಒಂದು ಕಲೆ ಬಂದ್ಬಿಟ್ಟಿತ್ತು. ಅವರ ಒಂದು ಅಡಿಪಾಯವಾಗಿ ನಾನು ಸಣ್ಣ ಪುಟ್ಟದಾಗಿ ಒಂದೊಂದು ಮಾಡ್ತಾಯಿದ್ದೆ. ಅವತ್ತಿನಿಂದ ಇವತ್ತುವರೆಗೂ ನಮ್ಮ ಒಂದು ಮೂವತ್ತು ವರ್ಷದ ಟೀಮು ಹಂಗೆ ಇದ್ದೀವಿ ಮೇಡಮ್. ನಾವು ಒಟ್ಟು ಥ್ರೋಟು ಒಂದು ನೂರು ಮೂರು ಜನ ನಮ್ಮ ಸ್ಟ್ರೆಂತು. ಆ ನೂರು ಮೂರು ಜನದಲ್ಲಿ ಒಂದು ನಾಲ್ಕೈದು ಜನ ಎಕ್ಸ್ಪೈರ್ಡ್ ಆಗಿದ್ದಾರೆ. ಇನ್ನು ಮಿಕ್ಕದವರೆಲ್ಲ ನಾವು ಇವತ್ತಿಗೂ ಒಂದು ಒಳ್ಳೆಯದು ಕೆಟ್ಟದ್ದು, ಒಂದು ಆಗು ಹೋಗು, ಒಂದು ವಿಶ್ವಾಸ ಆಗ್ಬೋದು, ಒಂದು ಬರ್ತಡೇ ಅದು ಏನೇ ಏನೇ ಒಂದಿದ್ರೂ ನಾವು ಶೇರ್ ಮಾಡ್ಕೊಳ್ಳೋ ಮಟ್ಟದಲ್ಲಿದ್ದೀವಿ. ಇವತ್ತೂ ಬೆಳಗ್ಗೆಯಿಂದ ಸಾಯಂಕಾಲದವರೆಗೆ ನನ್ನ ಮಗಳದಾಗ್ಬೋದು, ನಮ್ಮ ಸ್ನೇಹಿತರ ಮಕ್ಕಳಾಗ್ಬೋದು, ಪ್ರತಿಯೊಬ್ಬರು ಚಾಚು ತಪ್ಪದೇನೆ ಒಂದು ಶುಭಾಶಯಗಳು ಹೇಳ್ತೀವಿ. ಅವ್ರ ಮನೆಯಲ್ಲಿ ಒಂದು ಒಳ್ಳೆಯದೇ ಆಗಲಿ ಕೆಟ್ಟದ್ದೇ ಆಗಲಿ ಏನೇ ಇದ್ರೂ ನಮ್ಮ ಬಾಂಧವ್ಯನ ನಾವು ಕೆಡಿಸ್ಕೊಂಡಿಲ್ಲ. ನಮ್ಮ ಒಂದು ಟೀಮ್ನಲ್ಲಿ ತುಂಬ ಉನ್ನತವಾದ ಒಂದು ಕೆಲಸದಲ್ಲಿದ್ದಾರೆ, ಒಂದು ಡಾಕ್ಟ್ರೇಟ್ ಪಡ್ಕೊಂಡಿದ್ದಾರೆ, ಒಬ್ಬ ವಕೀಲರಾಗಿದ್ದಾರೆ. ಆ ಒಂದು ವೃತ್ತಿಗೆ ನಾವು ಬೆಲೆನೇ ಕೊಟ್ಟಿಲ್ಲ. ನಮ್ಮ ಒಂದು ವಿಶ್ವಾಸ, ನಮ್ಮ ಟೀಮ್ ಇದೆಯಲ್ಲ, ಆ ಟೀಮ್ನ ಭದ್ರತೆಗಿದ್ದೀವಿ. ಯಾರೇ ಏನೇ ಒಂದು ಕಷ್ಟದಲ್ಲಿದ್ರೂ ನಮ್ಮ ಮನೆ ಕೆಲಸದ ಥರ ನಾವು ಭಾಗವಹಿಸ್ತೀವಿ. ಹೀಗಾಗಿ ನಾವು ಒಂದು ಮಾತಾಡ್ತಾ ಇದ್ವಿ. ಒಂದು ರಾಗ ಅಂತಕ್ಕದ್ದು ಎರಡು ಸಾವಿರದ ಹದಿನಾರರಲ್ಲಿ ರಿಲೀಸಾಗಿ ಅದು ನೆಲ ಕಚ್ಚಿದಂಥ ಒಂದು ಸಂದರ್ಭ ನಿಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಆವಾಗ ನಾವೆಲ್ಲ ಕೂತು ಮಾತಾಡಿದಾಗ ಆ ಸಂದರ್ಭದಲ್ಲಿ ನೆಲ ಕಚ್ಚಿದ್ದು ಯಾಕೆ ಅನ್ನೋದಕ್ಕಿಂತ ಮೇಡಮ್, ಅದು ಬಾಹುಬಲಿ ಟು ಅಂತಕ್ಕಂಥ ಒಂದು ದೊಡ್ಡ ಸಿನಿಮಾ, ಅದಕ್ಕೆ ನಮ್ಮ ಪ್ರೇಕ್ಷಕರ ಮೇರೆಗೆ ಅದೆಲ್ಲ ಚೆನ್ನಾಗಿ ಓಡಿ ಇದೊಂದು ಸ್ವಲ್ಪ ನೆಲ ಕಚ್ಚಿದ್ದು ನಿಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಆ ಒಂದು ಎರಡು ಸಾವಿರದ ಹದಿನಾರಲ್ಲಿ ಆಗಿರ್ತಕ್ಕಂಥ ನಷ್ಟನ ಒಂದು ಬೇರೆ ಥರದಲ್ಲಿ ನಾವು ಒಂದನ್ನು ಅದನ್ನು ಹೊಸ ಸಿನಿಮಾನಾಗಿ ಮಾಡಬೇಕು ಅಂತ ನಾವೊಂದು ಟೀಮ್ ಕಟ್ಟಿ ಮಾತಾಡುವಾಗ ನಮ್ಮ ಬಾಲ್ಯ ಸ್ನೇಹಿತನಾದ ಮಿತ್ರ ಅವರು ಹಿಂಗೆ ಮಾಡಿದ್ರೆ ಹೆಂಗಿರುತ್ತೆ ಅಂತ ನಾವೆಲ್ಲ ಅದನ್ನು ಕೂತಿ ಒಂದು ಚರ್ಚೆ ಮಾಡಿ ಒಂದು ಸ್ಟೆಪ್ ತಗೊಂಡ್ವಿ. ಆ ಸ್ಟೆಪ್ಪೇ ಇವತ್ತು ತಮಿಳು ಚಿತ್ರದ ರಾಗಂ.
ಆ ರಾಗಮ್ಗೆ ನನ್ನ ನಿರ್ಮಾಪಕನಾಗಿ ಅವರ ಅಂಡರ್ಟೇಕಾಗಿ ನನ್ನನ್ನು, ನನಗೆ ಈ ಫೀಲ್ಡು ನಂಗೆ ಹೊಸ್ತು, ನನಗೇನೂ ಗೊತ್ತೇ ಇಲ್ಲ. ಹೇಳಬೇಕು ಅಂತಂದರೆ ನನ್ನ ಸ್ನೇಹಿತ ನನ್ನ ಬಲಗೈನಾಗಿ ನೀನು ಮಾಡು, ನಮ್ಮ ಟೀಮ್ ಬೆಳೆದ್ರೆ ನಮ್ಮಲ್ಲಿರ್ತಕ್ಕಂಥ ಆಗುಗಳಿಗೆ ಎಲ್ಲ ಥರಕ್ಕೂ ಸರಿ ಹೋಗುತ್ತೆ ಅಂತ ನಾನು ಹುರಿದುಂಬಿಸಿ ಈ ಮಟ್ಟಕ್ಕೆ ಈ ಮಾಧ್ಯಮದಲ್ಲಿ ಮಾತಾಡೋದಕ್ಕೆ ನನಗೆ ಅವಕಾಶ ಕೊಟ್ಟವ್ರು ಅವರು ಅಂತ ಹೇಳೋದು ತಪ್ಪಾಗಲ್ಲ. ಇದಕ್ಕೆಲ್ಲ ಕಾರಣಕರ್ತರಾಗಿದ್ದ ನಮ್ಮ ಟೀಮಲ್ಲಿರ್ತಕ್ಕಂಥ ರೇವಣ್ಣ ಅವರು, ಮಧ್ಯೆ ಬೆಸುಗೆ ಪ ಕೊಟ್ಟವರು. ಪ್ರತಿಯೊಂದಕ್ಕೂ ಒಂದು ಒಂದು ಟ್ರೈನ್ ಹೋಗ್ಬೇಕು ಅನ್ನೋ ಹಳಿ ಆಗಿರ್ತದೆ. ಹಂಗೆ ರೇವಣ್ಣ ಅಂತಕ್ಕಂಥವ್ರು, ಇಲ್ಲ ಲಕ್ಷ್ಮೀಶ ನೀನು ವ್ಯವಸಾಯನಾಗಿ ಉಳಿದಿರ್ತಕ್ಕಂಥಗಿಂತ ಒಂದು ಸ್ಟೆಪ್ ಚೇಂಜ್ ಮಾಡಿ ನೋಡು ಅಂತ ನನಗೆ ಆಸಕ್ತಿ ತೋರಿಸಂಥವ್ರೆ ರೇವಣ್ಣ. ಅದಕ್ಕೆ ನಮ್ಮ ಮಿತ್ರ ಅವರು ಆಯಿತು ಬಾ ಅಂತ ಕೂತಿ ಮಾತಾಡಿ ಇವತ್ತು ಈ ಮಟ್ಟಕ್ಕೆ ನಮ್ಮನ್ನು ಒಂದು ಮಾಧ್ಯಮದಲ್ಲಿ ಕೊಟ್ಟಿರೋದನ್ನು ತಪ್ಪಾಗಲ್ಲ ಮೇಡಮ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.